ಕೊನೆಯದಾಗಿ ಇನ್ನೊಂದು ವಿಷಯ ಹೇಳಿ ನಾನು ಮುಗಿಸ್ತಾ ಇದ್ದೀನಿ ಒಂದು ಚಿಕ್ಕೋಡಿ ಮತಕ್ಷೇತ್ರದ ಜೆ ಪಿಯ ಎಂಪಿ ಸೋತಿದ್ದು ಸ್ವಯಂಕೃತ ಅಪರಾಧದಿಂದ ಪಿ ಸೋತಿಲ್ಲ ಮೋದಿ ಸೋತಿಲ್ಲ ಸೋತಿದ್ದು ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಸೋತಿದ್ದಾರೆ ಸೊ ಇಲ್ಲಿ ಬಿಜೆಪಿ ಇಲ್ಲಿ ಮೋದಿ ಇಲ್ಲಿ ಈ ಕ್ಷೇತ್ರದಲ್ಲಿ ಮೋದಿ ಅಭಿಮಾನಿಗಳು ಬಿಜೆಪಿಯ ಪಕ್ಷ ಸುರಕ್ಷಿತವಾಗಿದೆ ಸೊ ಅಣ್ಣಾ ಸಾಹೇಬ್ ಜೊಲ್ಲೆ ಅವರ ಅಹಂಕಾರದಿಂದ ಸೊಕ್ಕಿನ ವರ್ತನೆಯಿಂದ ಕಾರ್ಯಕರ್ತರ ಯಾವುದೇ ರೀತಿಯ ಸಂಪರ್ಕ ಇಲ್ಲದಂತಹ ವ್ಯಕ್ತಿ ಬಿಜೆಪಿಯನ್ನ ಅತ್ಯಂತ ಕಡೆಗಣಿಸಿದಂತಹ ವ್ಯಕ್ತಿ ಇವತ್ತು ಸೋಲಿನ ಅನುಭವಿಸಿದರು ನಾನು ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಹೇಳ್ತಾ ಇದ್ದೀನಿ ನೀವು ಸೋತಿಲ್ಲ ನೀವು ನೀವು ಸೋತಿದ್ದೀರಿ ಆದ್ರೆ ಬಿಜೆಪಿಯವರ ಬಿಜೆಪಿಯನ್ನು ಹಾಳು ಮಾಡಿದ್ರು ನೀವು ಪಕ್ಷವನ್ನ ಸಿದ್ಧಾಂತವನ್ನು ಹಾಳು ಮಾಡಿದ್ರು ನೀವು ಭ್ರಷ್ಟ ವ್ಯವಸ್ಥೆಯನ್ನು ನಿರ್ಮಾಣ ಮಾಡಿದರು ಇಡೀ ಕ್ಷೇತ್ರದಲ್ಲಿ ಒಮ್ಮೆಯೂ ಕೂಡ ಪ್ರವಾಸ ಮಾಡಲಾರದಂತ ಎಂ ಪಿ ಯಾರಾದರೂ ಇದ್ರೆ ಅದು ಚಿಕ್ಕೋಡಿಯ ಎಂಪಿ ಅಂತನ್ನುವಂತ ಹೇಳ್ತೀನಿ ಇವತ್ತು ಸೋಲ್ಸಿದ್ದು ಯಾಕೆ ಅಂತಂದ್ರೆ ನಿಮ್ಮ ಅಪರಾಧದ ನಿಮ್ಮ ತಪ್ಪಿನಿಂದ ನೀವು ಸೋತಿದ್ದೀರಿ ಪಕ್ಷದಿಂದಲ್ಲ ಕಾರ್ಯಕರ್ತರಿಂದಲ್ಲ ಅಂತನ್ನುವಂಥದ್ದು ನಾನು ಹೇಳ್ತಾ ಇದ್ದೆ ನಾನೇ ಜ್ವಲಂತ ಉದಾಹರಣೆ ನನ್ನ ಶಾಪ ನಿಮಗೆ ತಟ್ಟಿದೆ ಇಲ್ಲಿ ಮೋದಿ ಗೆಲ್ಲಿಸಿ ಭಾರತ ಉಳಿಸಿ ಅಂತ ಕಾರ್ಯಕ್ರಮ ಮಾಡಿದ್ದೀವಿ ಇಲ್ಲಿಂದನೇ ಉದ್ಘಾಟನೆ ಮಾಡಿದ್ದೀವಿ ಎರಡು ಬಾರಿ ನಿಮ್ಮ ನಿಮ್ಮ ಮನೆ ಬಾಗಿಲಿಗೆ ಬಂದು ನಾನು ನಿಮ್ಮ ಕಡೆಯಿಂದನೇ ದಿನಾಂಕ ತಗೊಂಡು ನಿಮ್ಮ ಕಡೆಯಿಂದನೇ ಎಲ್ಲ ವ್ಯವಸ್ಥೆಯ ಯೋಚನೆ ಮಾಡಿಕೊಂಡು ಮಾಡಿದರೆ ಆ ಕಾರ್ಯಕ್ರಮಕ್ಕೆ ಬರದೇ ಸೊಕ್ಕಿನಿಂದ ವರ್ತನೆ ಮಾಡಿದರಲ್ಲ ಅಪಮಾನ ಮಾಡಿದ್ರಲ್ಲ ನಮಗೆ ಬಿಡಿ ನನಗಲ್ಲ ನಿಮ್ಮದೇ ಪಕ್ಷದ ಬಿಜೆಪಿ ಪಕ್ಷದ ಹಿರಿಯ ಒಬ್ಬ ಮುಖಂಡರಾದಂತ ಈಶ್ವರಪ್ಪ ಅವರು ಬಂದರು ಶಿವಮೊಗ್ಗದಿಂದ ಬಂದ್ರೆ ರೇ ನೀವು ಎಕ್ಸಂಬದಲ್ಲಿ ಮಲಗಿದ್ರಲ್ಲ ಸೊ ನಮ್ಮ ಶಾಪ ತಟ್ಟಿದೆ ಹಿಂದೂಗಳ ಶಾಪ ತೊಟ್ಟಿದೆ ಕಾರ್ಯಕರ್ತರ ಶಾಪ ತಟ್ಟಿದೆ ನಿಮಗೆ ಸೊ ನೆನಪಿಟ್ಕೊಳ್ಳಿ ಈ ರೀತಿಯ ಮಾನಸಿಕತೆಯಿಂದಲೇ ಇವತ್ತು ಮೋದಿಯವರನ್ನು ನೀವು ಕುಗ್ಗಿಸ್ತಾ ಇದ್ರಿ ಮೋದಿಯವರ ಆದರ್ಶ ಮೋದಿಯವರ ತತ್ವವನ್ನ ನಿಮ್ಮ ವರ್ತನೆಯಿಂದ ಹಾಳು ಮಾಡ್ತಾ ಇದ್ದೀರಿ ಸೊ ಇವತ್ತು ನಾನು ಹೇಳ್ತಾ ಇದ್ದೀನಿ ಚಿಕ್ಕೋಡಿಯ ಎಂಪಿ ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಸೋತಿದ್ದು ಸ್ವಯಂಕೃತ ಅಪರಾಧದಿಂದ ನಮ್ಮ ಶಾಪದಿಂದ ಸೋತಿದ್ದೀರಿ ಅಂತನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ بس يمور شيء من غلط إني أكله.